ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
ಕಾಫಿಯ ಕಂಪು. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ ಕಾಫಿಯ ಕಂಪು.
ಆತ್ಮೀಯ ಬೆಳೆಗಾರರೇ, ಇವತ್ತಿನ ಸಂಚಿಕೆಯಲ್ಲಿ ಯುರೋಪ್ ಒಕ್ಕೂಟದ ಅರಣ್ಯನಾಶ ಮುಕ್ತ ಉತ್ಪನ್ನಗಳ ನಿಯಂತ್ರಣ ಕಾಯ್ದೆಯ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ ಬೆಂಗಳೂರಿನ ಭಾರತೀಯ ಕಾಫಿ ಮಂಡಳಿಯ ಸಂಶೋಧನಾ ವಿಭಾಗದ ಉಪನಿರ್ದೇಶಕರಾದ ಡಾಕ್ಟರ್ ಪ್ರದೀಪ ಬಾಬು ಅವರು. ಸರ್, ತಮಗೆ ನಮಸ್ಕಾರ.
ನಮಸ್ಕಾರ ಸರ್.
ಏನು ಇ ಯು ಡಿ ಆರ್ ಅಂತ ಅಂದ್ರೆ?
ಸೊ ಇದು European Union deforestation free regulation ಅಂತ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕಾಯ್ದೆನ ತರ್ತಾರೆ. ನಮ್ದು coffee majorly produced in global south sir. Latin American countries ಆಗ್ಬೋದು, ಆಫ್ರಿಕನ್ ಕಂಟ್ರೀಸ್ ಆಗ್ಬೋದು, ಏಷ್ಯಾ ಆಗ್ಬೋದು, ಇವೆಲ್ಲ ಡೆವಲಪಿಂಗ್ ಕಂಟ್ರೀಸ್. ನಾವು ಏನ್ ಪ್ರೊಡ್ಯೂಸ್ ಮಾಡ್ತೀವಿ, ಸೆವೆಂಟಿ ಪರ್ಸೆಂಟ್ ಕಾಫಿ ನಾವು ಎಕ್ಸ್ಪೋರ್ಟ್ ಮಾಡ್ತೀವಿ. ಎಲ್ಲಿಗೆ ಎಕ್ಸ್ಪೋರ್ಟ್ ಮಾಡ್ತೀವಿ? Global north. ಇಪ್ಪತ್ತೇಳು ಕಂಟ್ರೀಸ್ ಇದಾವಲ್ಲ, ಇವು thirty percent of the global trade on average ನೂರು ಲಕ್ಷ ಟನ್ಸ್ ಟ್ರೇಡ್ ಆಗುತ್ತೆ. ಅದರಲ್ಲಿ ಮೂವತ್ತು ಲಕ್ಷ ಟನ್ ಇವರೇ ಕಾಫಿನ ಇಂಪೋರ್ಟ್ ಮಾಡ್ಕೊಂತಾರೆ. ಆಫ್ಟರ್ ಲಿಬರಲೈಸೇಷನ್ ಏನಾಯ್ತು, ನಮ್ದು ಪ್ರೈವೇಟ್ ಇನ್ವೆಸ್ಟ್ಮೆಂಟ್ ಬಂತು, ಕಾಫಿ ಕ್ವಾಲಿಟಿ ಜಾಸ್ತಿ ಆಯ್ತು. ಹಾಗಾಗಿ ಯುರೋಪಿಯನ್ ಯೂನಿಯನ್ ಒಂದು ಮೇಜರ್ ಡೆಸ್ಟಿನೇಷನ್ ಆಗಿ ಡೆವಲಪ್ ಆಯ್ತು. ಈಗ ಭಾರತದ ಒಟ್ಟು ಎಕ್ಸ್ಪೋರ್ಟ್ಸ್ ಏನಾಗ್ತಾ ಇದೆ, ಅದರಲ್ಲಿ ಫಾರ್ಟಿ ಸಿಕ್ಸ್ ಪರ್ಸೆಂಟ್ ಈ ಟ್ವೆಂಟಿ ಸೆವೆನ್ ಕಂಟ್ರೀಸ್ಗೆ ಹೋಗುತ್ತೆ ಸರ್. ಫಾರ್ಮರ್ಸ್ಗೆ ಇದು ಹೇಗೆ ಇಂಪಾರ್ಟೆಂಟ್ ಅಂದ್ರೆ, ನಾವು ಗ್ರೀನ್ ಕಾಫಿ ಅಂತ ತಗೊಂಡಾಗ ಸಿಕ್ಸ್ಟಿ ಪರ್ಸೆಂಟ್ ಯುರೋಪಿಯನ್ ಯೂನಿಯನ್ ಇಪ್ಪತ್ತೇಳು ಕಂಟ್ರಿಗೆ ಹೋಗುತ್ತೆ. ಅದರಲ್ಲಿ ಇಟಲಿ, ಜರ್ಮನಿ, ಬೆಲ್ಜಿಯಂ ಮತ್ತೆ ನೆದರ್ಲ್ಯಾಂಡ್ಸ್. ನಮ್ದು ತರ್ಟಿ ಫೈವ್ ಪರ್ಸೆಂಟ್ ಆಫ್ ನಮ್ ಕಾಫೀಸು ಈ ನಾಲ್ಕು ಕಂಟ್ರೀಸ್ಗೆ ಹೋಗುತ್ತೆ ಸರ್. ಇದು European Union importance. Free regulation ಹೇಗೆ ನಮ್ಗೆ ಎಫೆಕ್ಟ್ ಆಗುತ್ತೆ ಅಂದ್ರೆ, ಆ ಕಾಯ್ದೆ ಪ್ರಕಾರ ಇಂಪೋರ್ಟರ್ಸ್ ಏನಿದಾರಲ್ಲ ಯುರೋಪಿಯನ್ ಯೂನಿಯನ್ ಅಲ್ಲಿ, ಅವರು ಪ್ರೂವ್ ಮಾಡ್ಬೇಕು ಅವ್ರು ಏನ್ ಇಂಪೋರ್ಟ್ ಮಾಡ್ಕೊಂತಾ ಇದಾರೆ ಆ ಕಾಫಿ ಅರಣ್ಯ ನಾಶ ಮಾಡಿ ಕಾಫಿ ಬೆಳೀತಾ ಇದ್ರೆ ಆ ಕಾಫಿನ ನಾವ್ ಇಂಪೋರ್ಟ್ ಮಾಡ್ಕೊಂತಾ ಇಲ್ಲ. ಅದಕ್ಕೆ ಬೆಂಚ್ ಮಾರ್ಕ್ ಇದೆ. ಯಾವಾಗ? ಎರಡ್ ಸಾವಿರದ ಇಪ್ಪತ್ತು ಡಿಸೆಂಬರ್ ಮೂವತ್ತೊಂದು ಅದಾದ್ಮೇಲೆ ಏನಾದ್ರೂ ಅರಣ್ಯ ನಾಶ ಮಾಡಿ ನೀವು ಕಾಫಿ ಏನಾದ್ರೂ ಬೆಳೀತಾ ಇದ್ರೆ ಆ ಕಾಫಿನ್ ಮಾತ್ರ ಇಂಪೋರ್ಟ್ ಮಾಡ್ಕೊಂಬ್ಯಾಡ್ದು ಅಂತ ಯುರೋಪಿಯನ್ ಯೂನಿಯನ್ ಇರೋ ಕಂಪ್ನೀಸ್ಗೆ ಹೇಳಿದ್ದಾರೆ. ಅವ್ರು ನಮ್ಮಲ್ಲಿ ಕೇಳ್ತಾರೆ, ನಿಮ್ ಕಾಫಿ ಅರಣ್ಯ ನಾಶ ಮಾಡಿ ಬೆಳೆದಿಲ್ಲ ಅಂತ ಪ್ರೂವ್ ಮಾಡಿ ಅಂತ. ಅದನ್ನ ಅವ್ರು ಹೇಗೆ ಚೆಕ್ ಮಾಡ್ತಾರೆ ಅಂತ ಒಂದು ಕ್ವಶನ್ ಇರುತ್ತೆ. ಲೆಸ್ ದೆನ್ ಫೋರ್ ಹೆಕ್ಟರ್ಸ್ ಇದ್ರೆ ಫಾರ್ಮರ್ಸ್ ಜಿಯೋ ಲೊಕೇಶನ್ ಕೊಡ್ಬೇಕು ಅವ್ರಿಗೆ. ಅದು Jio G S N format ಅಂತ ಸಾಫ್ಟ್ವೇರ್ ಡೆವಲಪ್ ಮಾಡಿದ್ದಾರೆ, ಇನ್ಫಾರ್ಮೇಶನ್ ಸಿಸ್ಟಮ್ ಅಂತ. ಅದರಲ್ಲಿ ಅವ್ರು ಅಪ್ಲೋಡ್ ಮಾಡಿ thirty first December two thousand twenty ಮುಂಚೆ ಅಲ್ಲಿ ಏನಿತ್ತು, ಆಮೇಲೆ ಅಲ್ಲಿ ಏನಿದೆ ಅಂತ ಚೆಕ್ ಮಾಡ್ತಾರೆ. Thirty first December two thousand ಟ್ವೆಂಟಿಗೆ ಮುಂಚೆ ಫಾರೆಸ್ಟ್ ಇದ್ರೆ ಇವಾಗ ಕಾಫಿ ಬಂದಿದ್ರೆ ಇದು ನೀವು ಅರಣ್ಯ ನಾಶ ಮಾಡಿ ಬೆಳೆದಿದ್ದೀರಾ, ಹಾಗಾಗಿ ರಿಜೆಕ್ಟ್ ಮಾಡ್ತಾರೆ. ಸೊ ನಮ್ಗೆ ಇಲ್ಲಿ ಎರಡು ಪಾಯಿಂಟ್ ಜ್ಞಾಪಕ ಇರಬೇಕು. ಒಂದು ಬೆಂಚ್ ಮಾರ್ಕ್ ಇದೆ, ಎಸ್ಪೆಷಲಿ ಕರ್ನಾಟಕದಲ್ಲಿ ಕಾಫಿ ಏರಿಯಾ ಬಂದಿರೋದೇ ಕಡಿಮೆ, ಅದರಲ್ಲೂ ಅರಣ್ಯ ನಾಶ ಮಾಡಿ ಬಂದಿರೋ ಕಾಫಿ ಇನ್ನೂ ಕಡಿಮೆ. Thirty first December two thousand twenty ಆದ್ಮೇಲೆ ನೀವೇನಾದ್ರೂ ಅರಣ್ಯ ನಾಶ ಮಾಡಿ ಅಲ್ಲಿ ಕಾಫಿ ಬೆಳೆದಿದ್ರೆ ಮಾತ್ರ ನಾವು ತಲೆ ಕೆಡಿಸ್ಕೊಬೇಕು. ಸೆಕೆಂಡ್ ಪಾಯಿಂಟ್ ಏನಂದ್ರೆ, ನಮ್ದು ಕಾಫಿ ಎಲ್ಲ ಅಗ್ರೋ ಫಾರೆಸ್ಟ್ರಿ ಸಿಸ್ಟಮ್ ಅದೆಂಗೆ ಅವ್ರು ಡಿಫ್ರೆನ್ಶಿಯೇಟ್ ಮಾಡ್ತಾರೆ ಜಿಯೋ ಮ್ಯಾಪಿಂಗ್ ಅಲ್ಲಿ ಅಂತ. ಸೊ ಅಲ್ಲಿ ಏನಾಗುತ್ತೆ, fifty centimetre by fifty centimetre ನಾವು ಪ್ರೊಡ್ಯೂಸಿಂಗ್ ಕಂಟ್ರೀಸ್ ಎಲ್ಲ ರಿಕ್ವೆಸ್ಟ್ ಮಾಡ್ಕೊಂಡಿರೋದು satellite images ground truthing level ಇರಬೇಕು. ಹಾಗಾಗಿ ನಾವು ಜಾಸ್ತಿ ತಲೆ ಕೆಡಿಸ್ಕೊಬೇಕಾಗಿಲ್ಲ. ಇನ್ನೊಂದು, ನಮ್ಮ ಕಂಟ್ರಿನ ಕಂಟ್ರಿ ಬೆಂಚ್ ಮಾರ್ಕಿಂಗ್ ಅಂತ ಮಾಡಿದ್ದಾರೆ. ಕಂಟ್ರಿ ಬೆಂಚ್ ಮಾರ್ಕಿಂಗ್ ಅಲ್ಲಿ ನಮ್ದು ಲೋ ರಿಸ್ಕ್ ಅಂತ ಹೇಳಿದ್ದಾರೆ ಇಂಡಿಯಾ. ನಮ್ದು land less than four hectares ಇದ್ರೆ ಫಾರ್ಮರ್ ಜಿಯೋ ಲೊಕೇಶನ್ ಕೊಡಬೇಕು. ಮೋರ್ ದೆನ್ ಫೋರ್ ಹೆಕ್ಟರ್ಸ್ ಇದ್ರೆ ಅವರು ಪಾಲಿಗಾನ್ ಆಫ್ the estate ಅಂತ ಕೇಳ್ತಾರೆ. ಅದು Jio G S N format ಅಲ್ಲಿ ಅವ್ರು ಕೊಡ್ಬೇಕು ಅಷ್ಟೇ.
ಇ ಯು ಡಿ ಆರ್ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ತಮ್ಮನ್ನು ಸಂಪರ್ಕ ಮಾಡ್ತಕ್ಕಂಥದ್ದು ಹೇಗೆ?
Nine eight four five two double one nine four six.
E U D R ಕಾಯ್ದೆಯ ಬಗ್ಗೆ ವಿವರವಾದಂತಹ ಮಾಹಿತಿಯನ್ನು ಮಾಡಿಕೊಟ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಇದುವರೆಗೆ
ಕಾಫಿಯ ಕಂಪು
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ
ಅರಕಲಗೂಡು ವಿ ಮಧುಸೂದನ್.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.